SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ನೇರ ಪ್ರಸಾರದ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖ ಸುದ್ದಿ ವಿಶ್ಲೇಷಣೆ ಅಂತಂದ್ರೆ, ಬಿಹಾರದ ಚುನಾವಣೆ. ಬಿಹಾರದ ಚುನಾವಣೆ ಏನು ಎಲೆಕ್ಷನ್, ಇದನ್ನ ನಾವು ಚುನಾವಣೆಯನ್ನ ಇದು ಎಲೆಕ್ಷನ್ ಚೋರಿ ಅಂತ ಹೇಳಿ ನಾವು ಕೊಡ್ತಾ ಇದೀವಿ. ಈ ಎಲೆಕ್ಷನ್ ಚೋರಿ ಈ ಎಲೆಕ್ಷನ್ ಚೋರಿ ಆಗಿರೋದಕ್ಕೆ ಬಹಳ ಸ್ಪಷ್ಟವಾಗಿ ಎಲ್ಲ ದಾಖಲಾತಿಗಳು ಸಿಗ್ತಾ ಇದ್ದಾವೆ. ಸೊ ಈ ಎಲೆಕ್ಷನ್ ಚೋರಿ ಬಗ್ಗೆ ಒಂದು ದೊಡ್ಡ ಹೇಳಿಕೆಗಳು ಕೂಡ ಈಗ ಬರ್ತಾ ಇದಾವೆ. ಅದರಲ್ಲಿ ಆ ಅದಕ್ಕಿಂತ ಮೊದಲು ನಾವಿಲ್ಲಿ ಗಮನಿಸ್ತಕ್ಕಂಥದ್ದು ಒಂದು ಸಾಕ್ಷಿಯನ್ನ ಕೇರಳ ಕಾಂಗ್ರೆಸ್ ಕೇರಳ ಕಾಂಗ್ರೆಸ್ ಒಂದು ಬಿಡುಗಡೆ ಮಾಡಿದೆ. ನೀವು ನೋಡಿ, ನೀವು ನೋಡ್ತಾ ಇರ್ತೀರ ಸ್ಕ್ರೀನ್ ಮೇಲೆ ಈಗ ಇದು ಬಿಹಾರದ ಕ್ಷೇತ್ರಗಳು. ಸೊ ಈ ಬಿಹಾರದ ಕ್ಷೇತ್ರಗಳಲ್ಲಿ ಬಿಹಾರದ ಕ್ಷೇತ್ರಗಳು ಬಿಹಾರದ ಕ್ಷೇತ್ರಗಳಲ್ಲಿ ನಿಮ್ಗೆ ವೋಟ್ ಎಷ್ಟು ಮಟ್ಟಿಗೆ ಡಿಲೀಟ್ ಆಗಿದೆ ಅಂತ ಹೇಳಿ ಒಂದು ಮಾಹಿತಿಗಳನ್ನ ನೀವು ನೋಡ್ತಾ ಇರ್ತೀರಾ. ಈಗ ಬ ಒಂದು ಪಟ್ಟಿ ಇದೆ ನನ್ನ ನನ್ನ ಮುಂದೆ, ನೀವು ನಿಮ್ಗೆ ನೋಡ್ತಾ ಇರ್ತೀರಾ. ಸೊ ಆ ಪಟ್ಟಿಯಲ್ಲಿ ಸೊ ಆ ಪಟ್ಟಿಯಲ್ಲಿ ಏನಿದೆ ಮಾಹಿತಿಗಳು ಅಂತ ಹೇಳಿ ನಿಮ್ಗೆ ಅದನ್ನ ಹೇಳ್ತಾ ಹೋಗ್ತೀನಿ. ಸೊ ನೀವು ಅದನ್ನ ಗಮನಿಸಿದ್ರೆ ನನ್ನ ಎಕ್ಸ್ಪ್ಲನೇಷನ್ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಎಲೆಕ್ಷನ್ ಕಮಿಷನ್ ಒಂದು ಡಾಟಾ, ಎಲೆಕ್ಷನ್ ಕಮಿಷನ್ ಡಾಟಾವನ್ನೇ ನಾವು ಮುಂದಿಟ್ಕೊಂಡು ನಾವು ಮಾತಾಡ್ಬೇಕು. ಒಂದು ಈಗ ಮೋತಿಗಿರಿ ಕಾನ್ಸ್ಟಿಟ್ಯೂನ್ಸಿ, ಮೋತಿ ಮೋತಿಹಾರಿ ಅಂತ ಹೇಳಿ ಡಿಲೀಟೆಡ್ ವೋಟರ್ಸ್ ಐವತ್ತ ನಾಲ್ಕು ಐವತ್ನಾಲ್ಕು ಸಾವಿರದ ಹದಿಮೂರು. ಸೊ ಇಲ್ಲಿ ಸ್ಕ್ರೀನ್ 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 ದೊಡ್ಡದಾಗಬೇಕು. ಸೊ ದೊಡ್ಡದು ಮಾಡೋ ಪ್ರಯತ್ನ ಮಾಡ್ತಾ ಇದೀವಿ. ಸೊ ಇಲ್ಲಿ ಹಾ ಹಾ ನೋಡಿ, ಆ ಐವತ್ನಾಲ್ಕು ಸಾವಿರದ ಹದಿಮೂರು ಐವತ್ನಾಲ್ಕು ಸಾವಿರದ ಹದಿಮೂರು ವೋಟ್ ಡಿಲೀಟ್ ಆಗುತ್ತೆ. ಅಲ್ಲಿ ಯಾವುದು ಗೆಲ್ಲುತ್ತೆ ಅಂದ್ರೆ ಬಿಜೆಪಿ ಬಿಜೆಪಿ ಗೆಲ್ಲುತ್ತೆ. ವೋಟರ್ಸ್ ಎಷ್ಟು ಜನ ವೋಟರ್ಸ್, ವೋಟ್ ಎಷ್ಟು ಜನ ವೋಟರ್ಸು? ಸೊ ಅದ್ರಲ್ಲಿ ವೋಟರ್ಸ್ ಅಂದ್ರೆ ಒಂದು ಲಕ್ಷದ ಒಂದ್ ಲಕ್ಷದ ಆರು ಸಾವಿರದ ಎಂಬತ್ತು ವೋಟರ್ಸ್. ಗೆಲುವಿನ ಮಾರ್ಜಿನ್ ಎಷ್ಟು? ಹದಿಮೂರು ಸಾವಿರದ ಐನೂರ ಅರವತ್ಮೂರು ಹದಿಮೂರು ಸಾವಿರದ ಐನೂರ ಅರವತ್ಮೂರು ಗೆಲುವಿನ ಮಾರ್ಜಿನ್, ಅಂದ್ರೆ ಗೆಲುವಿನ ಅಂತರ ಗೆಲುವಿನ ಅಂತರ. Deleted votes, so deleted margin, ಈ ವೋಟ್ ಡಿಲೀಟ್ ಆಯ್ತಲ್ಲ, ಆ ವೋಟ್ ಡಿಲೀಟ್ ಮಾರ್ಜಿನ್ ಇದೆಯಲ್ಲ, ಆ ಮಾರ್ಜಿನ್ ನೀವು ಅಲ್ಲಿ ತಗೊಂಡು ಲೆಕ್ಕ ಹಾಕೊಂಡ್ರೆ ಮೈನಸ್ ಒಂದ್ ಸಾವಿರ ಒಂದ್ ಲಕ್ಷದ ಆರು ಸಾವಿರದ ಎಂಬತ್ತು ಓಟಲ್ಲಿ ನೀವು ಈ ಸೋಲಿನ ಅಂತರವನ್ನ ಮಾರ್ಜಿನ್ ಕಳೆದ್ರೆ ನಿಮ್ಗೆ ಅಲ್ಲಿ ಮಾರ್ಜಿನ್ ಸಿಗುತ್ತೆ ನಲವತ್ತು ಸಾವಿರದ ನಾನ್ನೂರ ಐವತ್ತು.
ನಲವತ್ತು ಸಾವಿರದ ನಾನ್ನೂರ ಐವತ್ತು ಮತಗಳು. ಇನ್ನು ಗೋಪಾಲ್ಗಂಜ್ ಗೋಪಾಲ್ಗಂಜ್ ಕ್ಷೇತ್ರ ತೆಗೆದುಕೊಂಡ್ರೆ ಅರವತ್ತಾರು ಸಾವಿರದ ಇನ್ನೂರ ಎಪ್ಪತ್ತು ಮತಗಳು ಡಿಲೀಟ್ ಆಯ್ತು. ಒಂದು ಒಂದ್ ಕಡೆ ತಗೊಳ್ಳಿ. ಅಲ್ಲಿ ಗೆದ್ದಂತ ಕ್ಷೇತ್ರ ಯಾವುದು? ಬಿಜೆಪಿ. ಬಿಜೆಪಿ ಗೆಲ್ತು ಅಲ್ಲಿ. ನಿಮ್ಗಲ್ಲಿ ವೋಟರ್ಸ್ ಎಷ್ಟು ವೋಟ್ಸ್ ಬಂತು ಬಿಜೆಪಿಗೆ? ತೊಂಬತ್ತಾರು ಸಾವಿರದ ಎಂಟುನೂರ ತೊಂಬತ್ತೆರಡು. ಗೆಲುವಿನ ಅಂತರ ಎಷ್ಟು? ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಅಂದ್ರೆ ಅಲ್ಲಿ ಡಿಲೀಟೆಡ್ ಮಾರ್ಜಿನ್ ಇದೆಯಲ್ಲ, ಅಂದ್ರೆ ಹೆಂಗ ಮಾರ್ಜಿನ್ ಬಂತು ಅಂತಂದ್ರೆ, ನಿಮ್ಗೆ ವೋಟ್ ಏನು ಡಿಲೀಟ್ ಆಗಿತ್ತು ವೋಟರ್ಸು, ಆ ಮಾರ್ಜಿನ್ ಎಲ್ಲಿ ಉಳಿತು ಅಂದ್ರೆ ಸುಮಾರು ಮೂವತ್ತೈದು ಸಾವಿರದ ನಾನೂರ ಎಪ್ಪತ್ತೆರಡು. ನೀವು ಎಲ್ಲೆಲ್ಲಿ ವೋಟರ್ ಡಿಲೀಟ್ ಆಗಿದೆಯೋ, ಎಲ್ಲೆಲ್ಲಿ S I R S I R ನಡೆದು ಈ ತರ ಆಗಿದೆಯೋ, ಸೊ ಆ ಎಸ್ I R ನ ಒಂದು ಬಹಳ ಸ್ಪಷ್ಟವಾದ ಒಂದು ಉತ್ತರ ನಿಮ್ಗೆ ಇಲ್ಲಿ ಸಿಗುತ್ತೆ. ಇನ್ನು ನೋಡಿ, ಇನ್ನು ಬಿಜೆಪಿ ಅಮನೂರ್ ಅನ್ನೋ ಕ್ಷ ಅಮನೂರ್ ಅಮನೂರ್ ಅನ್ನೋ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲದೆ ಗೆದ್ದಿದೆ, ವಿನ್ನರ್. ಅದರಲ್ಲಿ ಮೂರ್ ಮೂವತ್ತೇಳು ಸಾವಿರದ ಇನ್ನೂರು ಓಟ್ಗಳು ಡಿಲೀಟ್ ಆಗಿತ್ತು. ಮಾರ್ಜಿನ್ ಎಷ್ಟು ನೋಡಿ, very thin margin B J P, very thin margin. Amanur ಕ್ಷೇತ್ರದಲ್ಲಿ ಥಿನ್ ಮಾರ್ಜಿನ್. ಇನ್ನೂ ಒಂದು ಯಾವ್ದೋ ನೋಡಿ, ಆ ಎಲ್ ಜೆ ಪಿ, ಈ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಎಲ್ ಜೆ ಪಿ ಮುನ್ನೂರ ಎಂಬತ್ತು ಓಟಿಂದ ಗೆದ್ದಿದೆ. ಯಾವ್ದನ್ನ? ಬಲ ಬಲರಾಂಪುರ್ ಬಲರಾಂಪುರ್ ಅಂತೇಳಿ ಕ್ಷೇತ್ರ, ಇದರಲ್ಲಿ ಎಲ್ ಜೆ ಪಿ ಗೆದ್ದಿದೆ, ಮುನ್ನೂರ ಎಂಬತ್ತು ಓಟಿಂದ ಗೆದ್ದಿದೆ. ಇನ್ನೂ ಒಂದು J D U J D U ಇಪ್ಪತ್ತೇಳು ಮತಗಳಿಂದ ಗೆದ್ದಿದೆ. ಇಪ್ಪತ್ತೇಳು ಮತಗಳಿಂದ ಸ ಸಂದೇಶ್ ಸಂದೇಶ್ ಅನ್ನೋ ಕ್ಷೇತ್ರದಲ್ಲಿ ಇಪ್ಪತ್ತೇಳು ಮತಗಳಿಂದ ಗೆದ್ದಿದೆ. ಅಲ್ಲಿ ವೋಟ್ ಡಿಲೀಟ್ ಆಗಿದೆ ಎಷ್ಟು? ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರದ ಅರವತ್ತೆರಡು ಮತಗಳು ಡಿಲೀಟ್ ಆಗ್ತವೆ. ಸೊ ಅವ್ರಿಗೆ ಅಲ್ಲಿ ಸಿಕ್ಕಿದ್ದು ಅಂದ್ರೆ ಅಂತರ ಅಂದ್ರೆ ಅಂತರ ಯಾವ ಮತಗಳು ಡಿಲೀಟ್ ಆಗಿದ್ದಕ್ಕೆ, ಇಪ್ಪತ್ತೈದು ಸಾವಿರದ ಮೂವತ್ತೈದು ಮತಗಳು ಡಿಲೀಟ್ ಆಗಿದ್ದಕ್ಕೆ ಅವರು ಗೆಲ್ಲಕ್ ಸಾಧ್ಯ ಆಯ್ತು. ಇದೇ ಎಲೆಕ್ಷನ್ ಕಮಿಷನ್ ನ ಗಿಮಿಕ್. ಇದು ಇಷ್ಟೇ, ಬಹಳ ಸರಳವಾಗಿದೆ, ಅರ್ಥ ಮಾಡ್ಕೋಬೇಕು. ಇಪ್ಪತ್ತೇಳು ಕ್ಷೇತ್ರಗಳು ನೋಡಿ, ಬಹಳ ಮಿಯರ್ ಕಮ್ಮಿ ಮ ಇದು ಅದು. ಇನ್ನು ಆಯಾ ಅಗೈನ್ ಅಗೈನೋ ಅಂತ ಹೇಳಿ ಎಸ್ ಸಿ ಮೀಸಲು ಕ್ಷೇತ್ರ ಬಿಜೆಪಿ ಗೆದ್ದಿದೆ. ಅಲ್ಲಿ ತೊಂಬತ್ತೈದು ಓಟುಗಳಿಂದ ಗೆದ್ದಿದೆ. ನೋಡಿ, ನಾನು ಮಾರ್ಕ್ ಮಾಡಿ ತೋರಿಸ್ತೇನೆ, ತೊಂಬತ್ತೈದು ಓಟುಗಳು. ಸೊ ಈ ತೊಂಬತ್ತೈದು ಓಟುಗಳಲ್ಲಿ ಇಲ್ಲಿ ಡಿಲೀಟ್ ಆಗಿರ್ತಕ್ಕಂಥ ಮತಗಳು ಇಪ್ಪತ್ ಸಾವಿರದ ಮುನ್ನೂರ ಹದಿನಾರು ಓಟು ಡಿಲೀಟ್ ಆಗುತ್ತೆ. ಬಿಜೆಪಿಗೆ ಪಡೆದ ಮತ ಎಷ್ಟು? ಆರ್ ಸಾವಿರದ ಒಂಬೈನೂರ ನಲವತ್ತೆರಡು. ಇವರು ಕಾಂಗ್ರೆಸ್ ಅಭ್ಯರ್ಥಿನ ಸೋಲಿಸ್ತಾರೆ, ಎಸ್ ಸಿ.
ಇಲ್ಲಿ ತೊಂಬತ್ತೈದು ಮತಗಳ ಅಂತರ ಅಷ್ಟೇ. ಅಂದ್ರೆ ಅವ್ರಿಗೆ ಎಲ್ಲಿಂದ ಮತ ಬಂತು? ಇವ್ರಿಗೆ ಡಿಲೀಟ್ ಆದ್ವಲ್ಲ ಮತ, ಆ ಮತಗಳು ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೊಂದು ಮತಗಳು ಇವ್ರಿಗೆ ಇಲ್ಲಿ ಮತ ಚಲಾವಣೆ ಆಗ್ಲಿಲ್ಲ ಈ ಕ್ಷೇತ್ರದಲ್ಲಿ. ಸೊ ಚಲಾವಣೆ ಆಗಿದ್ದಿದ್ರೆ ಅಲ್ಲಿ ಇಂಡಿಯಾ ಒಕ್ಕೂಟದವ್ರು ಗೆಲ್ತಾ ಇದ್ರು. ಆ ಇಪ್ಪತ್ತು ಸಾವಿರದ ಇನ್ನೂರ ಇಪ್ಪತ್ತೊಂದು ಮತಗಳು ಚಲಾವಣೆ ಆಗಿದ್ರೆ. ತರಾರ ಅನ್ನೋ ಕ್ಷೇತ್ರ ಅಲ್ಲಿ ನಿಮ್ಗೆ ಅತ್ಯಂತ ಕಡಿಮೆ ಕ್ಷೇತ್ರ, ಇದನ್ನೇ ಹೇಳ್ತಾ ಇದ್ದೀನಿ ನಿಮ್ಗೆ ನಾನು, ಯಾಕೆ ಅಂದ್ರೆ ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಹೇಗೆ ಈ ಒಂದು ಚುನಾವಣೆಯನ್ನ ರಿಗ್ ಮಾಡಲಾಗಿದೆ. ರಿಗ್ ಅಂದ್ರೆ ದಾಂಧಲೆ, ಹೇಗೆ ಇದನ್ನ ದಾಂಧಲೆ ಮಾಡಲಾಗಿದೆ. ಸೊ ಇದು ಈ ನೀವು ಈ ಲಿಸ್ಟ್ ನ ನೋಡ್ಬೋದು. ನೀವು ಈ ಲಿಸ್ಟ್ ನ ನಾವು ಇದು ಎಲೆಕ್ಷನ್ ಕಮಿಷನ್ ನ ಡಾಟಾವನ್ನು ಕೂಡ ನಾನು ಇದಕ್ಕೆ ಟ್ಯಾಲಿ ಮಾಡ್ತಾ ಇದೀವಿ. ಇದು ಎಲೆಕ್ಷನ್ ಕಮಿಷನ್ ನ ಡಾಟಾ, ಇದು ಗೆಲುವಿನ ಅಂತರ, ಗೆಲುವಿನ ಇದೆಲ್ಲವೂ ನಮ್ದು ನಮ್ದು ಅಂತರ ಅಲ್ಲ, ಇದು ನನ್ not our data. So election commission ತೋರಿಸ್ತಾ ಇರ್ತಕ್ಕಂಥ ಡಾಟಾ ಇದು. ಸೊ ಈ ಡಾಟಾವನ್ನ ನಾವು ಇಟ್ಕೊಂಡು ಅನಾಲಿಸಿಸ್ ಮಾಡಿದ್ರೆ ಸೊ ಒಟ್ಟಾಗಿ ನಮ್ಗೆ ಈಗ ಸಿಗ್ತಾ ಇರ್ತಕ್ಕಂಥ ಮಾತು, ಸಿಗ್ತಾ ಇರ್ತಕ್ಕಂಥ ವಿವರಣೆ ಏನಂತಂದ್ರೆ, ನಿಮ್ಗೆ ಎಲೆಕ್ಷನ್ ಕಮಿಷನ್ ಹೇಗೆ ಒಂದು ಈ ಒಂದು ಗೆಲುವನ್ನ ಬಿಜೆಪಿಗೆ ಎತ್ಕೊಟ್ಟಿದೆ. ಸೊ ಎತ್ಕೊಟ್ಟಿದೆ ಅನ್ನೋದಕ್ಕೆ ಇದು ಬಹಳ ಸ್ಪಷ್ಟವಾದ ಒಂದು ಸಾಕ್ಷಿಗಳು ಇಲ್ಲಿ ನಮಗೆ ಇಲ್ಲಿ ಕಾಣ್ತದೆ. ಸೊ ಒಂದು ಆ ಪವನ್ ಖೇರಾ ಕಾಂಗ್ರೆಸ್ನ ವಕ್ತಾರ ಮತ್ತು ಕೆ ಸಿ ವೇಣುಗೋಪಾಲ್ ಇವರು ಚುನಾವಣೆಯ ಉಸ್ತುವಾರಿ ಹೊತ್ತಿದ್ರು. ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕೇಳ್ಕೊಂಡು.
Come from Bihar is unbelievable for all of us. This is not only for Congress, entire Bihar people are not believing it. Our alliance parties, we discuss with all of them, they are not believing it. And I don't know, media people also, whether you believing or not. Because ninety percent, which is not happened in Indian history. Because, because that ninety percent strike for right happened there. And we are doing a thorough analysis, we are, we are collecting the data, we are doing a thorough analysis. Within one or two weeks, we come with the concrete proofs. Because the process of electioneering is completely questionable. This is not we are, continuously we are talking about this process of electioneering. The Election Commission is totally one-sided. Whatever they are doing, is, there, there is no transparency at all. Therefore, this process is questionable. Therefore, anyway, we are going to collect the data from everywhere and every entire Bihar, then we will come with the facts. That's all.
Yesterday, even Rahul sir questioned that uh, Election Commission was not fair and transparent since beginning, and today also uh, carried out the
No, not only yesterday, not only yesterday, when, when, when we were after Haryana election, we told about this. Immediately after the Haryana election result, we told about this Haryana election rigged. Nobody believed that. Now we come with the evidences that the Election Commission questioned that evidence. Therefore, I think Bihar also we will come with the concrete proofs.
ಇದು ಆ ನಾವು ನಿಮ್ಮ ಮುಂದೆ ತಂದಿರ್ತಕ್ಕಂಥ ಪ್ರಮುಖ ಅಂಕೆ ಅವರ ವಿರೋಧ ಪಕ್ಷದ ಮಾತುಗಳು. ಸೊ ಇದ್ರ ಜೊತೆಗೆ ಸೊ ಇನ್ನೊಂದು ಹೇಳಿಕೆ ನಾವಿನ್ನ ಗಮನಿಸಬೇಕಾದದ್ದು, ಹೇಳಿಕೆ ಇನ್ನೊಂದು ಹೇಳಿಕೆ ನೀವು ನೋಡ್ಬೇ ನೋಡ್ಲೇಬೇಕಾದದ್ದು ಏನು ಅಂತಂದ್ರೆ, ಸೊ ಈ ರೀತಿಯ ಚುನಾವಣೆಯ ಸಂಬಂಧಪಟ್ಟಂಗೆ ಅಂದ್ರೆ ಆ ಜನ್ ಸುರಾಜ್ ಪಕ್ಷ, ಪ್ರಶಾಂತ್ ಕಿಶೋರ್ ಪಕ್ಷ, ಅಲ್ಲಿ ಇವರು ಚುನಾವಣೆ ರಿಗ್ ಆಗಿದ್ ಬಗ್ಗೆ ಹೇಳ್ತಾರೆ. ಇನ್ನು ಚುನಾವಣೆ ಒಂದೇ ರೀತಿಲಿ ರಿಗ್ ಆಗಿಲ್ಲ, ಕೇವಲ ಒಂದ್ ರೀತಿ ಇಲ್ಲಿ ಒಂದ್ ರೀತಿಲಿ ಚುನಾವಣೆ ರಿಗ್ ಮಾಡಕ್ಕಾಗಲ್ಲ, ಬಹಳಷ್ಟು ತಂತ್ರಗಳನ್ನು ಬಳಸಲಾಗ್ತದೆ. ಸೊ ಇದ್ರಲ್ಲಿ ಇನ್ನೊಂದೇನಂದ್ರೆ ಲಂಚ, ಜನರಿಗೆ ಲಂಚ ಕೊಟ್ಟದ್ದು ಮತ್ತು ಮತ್ತು ಅವರಿಗೆ ಜನರಿಗೆ ಮಾತು ಅಂದ್ರೆ ಮಾತಾಡಕ್ ಆಗದಿರಂಗ್ ಮಾಡತಕ್ಕಂಥದ್ದು, ನೈತಿಕವಾಗಿ ಜನರನ್ನ ಬೀಳಿಸ್ಬಿಡುತ್ತೆ. ಅದು ಹೇಗೆ ಅಂತ ಹೇಳಿ ಜನ್ ಸುರಾಜ್ ಪಕ್ಷದ ಅಧ್ಯಕ್ಷ ಮಾತಾಡ್ತಾನೆ.
देखिए, ऐसा है कि जन सुराज को निराशा है, हम हताश नहीं हैं, हमें वोट नहीं मिले तो हमारा ये पूछना है अपने आप से भी कि भाई हमारे वोट कहां चले गए। तो वोट यहां चले गए कि राजद के न आने के डर से हमारे जो वोट थे वो पिछले आखिरी के दो तीन दिनों में एनडीए की तरफ चले गए और इस कारण हमारे वोट हर जगह पे आपको बहुत ही कम दिखेंगे। हम खुद आश्चर्यचकित हैं कि आखिर ये वोट हमारे गए कहां। लेकिन वोट जाने का मुख्य कारण ये है कि राजद के आने के डर से, मैं महागठबंधन में नहीं कह रहा हूं, उसमें कांग्रेस से उतनी डर नहीं थी उनको, लेकिन राजद के ना आ जाने की वजह से कि राजद ना आ जाए, उन्होंने वोट शिफ्ट किया। उसके अलावे दिल्ली में जो बम ब्लास्ट हुआ, उसका बाकी के बिहार पे क्या असर पड़ा नहीं पड़ा मुझे मालूम नहीं, लेकिन क्योंकि मैं उस समय सीमांचल में था, वो मेरा गृह क्षेत्र है, इसलिए सीमांचल में उस बम ब्लास्ट।
ಸೊ ಇಷ್ಟೆಲ್ಲ ವ್ಯವಸ್ಥೆ ನಡೀತಾ ಇದ್ರೆ ಪ್ರಧಾನಿ ನರೇಂದ್ರ ಮೋದಿ ಏನ್ ಮಾಡ್ತಾ ಇದ್ದಾರೆ, ಅವರು ಈ ಗುಜರಾತ್ ಗುಜರಾತ್ ಹೋಗಿದ್ರೆ ಗುಜರಾತ್ ಅಲ್ಲಿ ಅವರು ಒಂದು ಪೂಜೆ ಮಾಡ್ತಾ ಇದ್ದಾರೆ. ಸೊ ಅವರು ಈಗ ಪೂಜೆ ಮಾಡ್ತಾ ಇದ್ದಾರೆ.
सतपुड़ा रेंज में स्थित ये माता देव मोगरा धाम और यहाँ पर पहुंचकर प्रधानमंत्री नरेंद्र मोदी ने पूजा अर्चना की पूरे विधि विधान के साथ।
ಪೂಜೆ ಮಾಡಿ ನಮ್ಮ ಒಂದು ವ್ಯವಸ್ಥೆಯನ್ನ ಹೇಳ್ತಾರೆ. Thanks thanks ಹೇಳ್ತಾ ಇದ್ದಾರೆ ಪೂಜೆ ಮಾಡಿ.
इन तस्वीरों के जरिए आप देख पा रहे हैं ये तस्वीरें देव मोगरा धाम की, जहां पर प्रधानमंत्री नरेंद्र मोदी ने
thanks giving ದೇವರಿಗೆ ಗುಜರಾತ್ ಗೆದ್ದಿದ್ದು ಬಿಹಾರ ಚುನಾವಣೆ, Thanks ಕೊಡ್ತಾ ಇರೋದು ಬಿಹಾರದಲ್ಲಿ, ಸಾರಿ ಗುಜರಾತ್ ಅಲ್ಲಿ thanks giving.
विधि विधान के साथ पूजा अर्चना की, दर्शन किया। अपने आप में काफ़ी लोकप्रिय और प्रसिद्ध सतपुड़ा रेंज का ये मोगी माता देव मोगरा धाम, जहां पर प्रधानमंत्री नरेंद्र मोदी पहुंचे। और इस दौरान इन तस्वीरों में भी आप देख सकते हैं, यहां पर पहुंचकर प्रधानमंत्री नरेंद्र मोदी ने पूजा अर्चना की पूरे विधि विधान के साथ।
ಸೊ ಇದು ಆ ನರೇಂದ್ರ ಮೋದಿಯವರ ಒಂದು ವರ್ತನೆ. ಸೊ ಅವ್ರ ವರ್ತನೆ ಹೇಗಾದ್ರೂ ಇರ್ಲಿ, ಈಗ ನಾವು ನಿಮ್ಮ ಮುಂದೆ ಕೊಡ್ತಾ ಇರ್ತಕ್ಕಂಥ ಆ ಹೇಗಾದ್ರೂ ಇರ್ಲಿ ಅಂದ್ರೆ ಅವರು ಅಂದ್ರೆ ಗುಜರಾತ್ ಗುಜರಾತ್ ಮಾಡಲ್ನ ಇಡೀ ಭಾರತಕ್ಕೆ ಗುಜರಾತ್ ಮಾಡಲ್ನ ಭಾರತದ ಮಾಡೆಲ್ ಮಾಡ್ತಾ ಇದ್ದಾರೆ. ಅವರು ಏನು ಗುಜರಾತ್ ಅಲ್ಲಿ ಮುಖ್ಯಮಂತ್ರಿ ಆಗಿದ್ರು, ಒಂದು ಬಾರಿಯೂ ಕೂಡ ಅವರು ಒಂದು ಸಲವೂ ಕೂಡ ಇಪ್ಪತ್ತು ವರ್ಷಗಳಲ್ಲಿ ಹದಿನೈದು ಹದಿನೈದು ಇಪ್ಪತ್ತು ವರ್ಷಗಳಲ್ಲಿ ಅವರು ಎಲ್ಲೂ ಕೂಡ ಇದೇ ತರ ಚುನಾವಣೆಯನ್ನ ಗೆದ್ಕೊಂಡ್ ಬಂದಿದ್ದು. ಸೊ ಅದಕ್ಕೆ ಅವ್ರಿಗೆ ಅಲ್ಲಿ ಅಲ್ಲಿ ದೇವರು ಕೂಡ ಸಪೋರ್ಟ್ ಮಾಡ್ತಾ ಇದೆ. ಸೊ ಆ ದೇವರಿಗೆ thanks ಹೇಳ್ತಾರೆ. ನೂರ ಈಗ ನಮ್ಮ ನೋಡಿ ಒಂದು ಈ ಚುನಾವಣೆ ಬಿಹಾರದ ಚುನಾವಣೆಯ ಸಂಬಂಧಪಟ್ಟಂಗೆ ಬಂದ್ರೆ ನಮ್ಗೆ ಆ ನಿಮ್ಮ ನಿಮ್ಗೆ ಇಡೀ ಕ್ಷೇತ್ರಗಳ ನೀವು ನಿಮ್ಗೆ ಒಂದು ಲಿಸ್ಟ್ ಹಾಕಿದೆ ಆಗ್ಲೇ ನಾನು. ಸೊ ಆ ಲಿಸ್ಟ್ ಮತ್ತೊಮ್ಮೆ ನಿಮ್ಮ ಮುಂದೆ ನಿಮ್ ಮುಂದೆ ತರೋದಾದ್ರೆ, ಸೊ ಆ ಲಿಸ್ಟ್ ಆ ಈ ಒಂದು ಎಲೆಕ್ಷನ್ ಕಮಿಷನ್ ಇರ್ತಕ್ಕಂಥ ಲಿಸ್ಟ್. ಸೊ ನಾನು ಆಗ್ಲೇ ನಿಮ್ಗೆ ತೋರಿಸ್ದಾಗೆ ಆ ಲಿಸ್ಟ್ ನೀವು ನೋಡಿದ್ರೆ ಸುಮಾರು ನೂರ ಇಪ್ಪತ್ತೆಂಟು ಕ್ಷೇತ್ರಗಳ ಮಾಹಿತಿ ಇದ್ರಲ್ಲಿ ನಿಮ್ಗೆ ನೂರ ಇಪ್ಪತ್ತೆಂಟು ಕ್ಷೇತ್ರಗಳ ಮಾಹಿತಿ. ಸೊ ಈ ನೂರ ಇಪ್ಪತ್ತೆಂಟು ಕ್ಷೇತ್ರಗಳ ಮಾಹಿತಿಯನ್ನು ನೀವು ತೆಗೆದುಕೊಂಡು ನೋಡಿದ್ರೆ ಅಂದ್ರೆ ನೀವು ಇನ್ನೂರ ಎರಡು ಕ್ಷೇತ್ರಗಳೇ ನೂರ ನೂರ ಇಪ್ಪತ್ತೆಂಟು ಸೀಟನ್ನ ಮೈನಸ್ ಮಾಡಿ ಎಷ್ಟು ಬಂತು? ಎಪ್ಪತ್ ಎಪ್ಪತ್ತೆರಡು ಎಪ್ಪತ್ಮೂರು ಬಂತು. ಸೊ ಇಷ್ಟೇ ಇವ್ರದ್ದು ಇವ್ರ ಯೋಗ್ಯತೆ. This is the result. ಅಂದ್ರೆ ಈ ಒಂದು ಅನಲೈಸ್ ಮಾಡಿದ್ರೆ S I R based voter deletions came purely ಬಹಳ ಎಸ್ ಐ ಆರ್ ಡಿಲೀಷನ್ ಬಂದಿರತಕ್ಕಂಥದ್ದು ನೂರ ಇಪ್ಪತ್ತೆಂಟು ಸೀಟ್ಗಳಲ್ಲಿ ನೂರ ಇಪ್ಪತ್ತೆಂಟು ಸೀಟ್ ಇನ್ನೂರ ಎರಡು ಎರಡು ಗೆದ್ದಿದ್ದಾರೆ. ಅದ್ರಲ್ಲಿ ನೂರ ಇಪ್ಪತ್ತೆಂಟು ಸೀಟ್ಗಳಿದೆ ಎಸ್ ಐ ಆರ್ ಇಂದೇ ಬಂದಿದೆ ಇವರಿಗೆ. ಇದು there is no doubt. ಕೆಲವರೆಲ್ಲ ಬಹಳ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಆನ್ಲೈನ್ ಅಲ್ಲಿ ಕೇಳಿದ್ರು, ಆ ಕೆಲವರು ಕೆಲವರು ಪ್ರಶ್ನೆ ಕೇಳ್ತಾ ಇದ್ದಾರೆ, ನನ್ನನ್ನು ಕೇಳ್ತಾ ಇದ್ದಾರೆ. ಮತ್ತೆ ಈ ರೀತಿ ವೋಟ್ ಚೋರಿ ಬಗ್ಗೆ ಮಾತು, ಎಲೆಕ್ಷನ್ ಚೋರಿ ಬಗ್ಗೆ ಮಾತನಾಡೋರು ಕೂಡ ಹೇಗೆ ಹೇಳ್ತಾ ಇದ್ದಾರೆ. ಸೊ ಎಲ್ಲ ವೋಟ್ ಚೋರಿಯಿಂದ ಅವ್ರಿಗೆ ವೋಟ್ ಹೋಗ್ಬಿಡ್ತಾ ಅಂತ ಹೇಳಿ, ಖಂಡಿತ ಅವ್ರಿಗೆ ವೋಟ್ ಯಾರು ವೋಟ್ ಚೋರಿ ಅಂದ್ರೆ S I R S I R ಎಲ್ಲೆಲ್ಲಿ ಆಗಿದೆಯೋ ಅಲ್ಲಿ ಬಿಜೆಪಿ ಗೆಲ್ಲುತ್ತೆ. ಸೊ ಅದಕ್ಕೆ ಇಲ್ಲಿ ಎಲ್ಲೆಲ್ಲಿ ವೋಟ್ ಡಿಲೀಷನ್ ಆಗುತ್ತೋ ಅಲ್ಲಿ ಬಿಜೆಪಿ ಗೆಲ್ಲುತ್ತೆ. ಕೊನೆಗೆ ಇಪ್ಪತ್ತೇಳು ಓಟು ಇಪ್ಪತ್ತೇಳು ಓಟು ಮೂವತ್ತೇಳು ಓಟಿಂದ ಕೂಡ ಗೆದ್ದಿದೆ. ಸೊ ಎಸ್ ಐ ಆರ್ ಮಾಡಬಾರ್ದ, ಮಾಡಬೇಕು. ಆದ್ರೆ ಎಸ್ ಐ ಆರ್ ಅದು ನ್ಯಾಯಯುತವಾಗಿರ್ಬೇಕು ಮತ್ತು ಕ್ರಮಬದ್ಧವಾಗಿರ್ಬೇಕು. ಎಸ್ ಐ ಆರ್ ಮಾಡಬೇಕು, ಪ್ರಾಮಾಣಿಕವಾಗಿರ್ಬೇಕು, ಟ್ರಾನ್ಸ್ಪರೆನ್ಸಿ ಇರಬೇಕು. ಅದು ಯಾವ ಟ್ರಾನ್ಸ್ಪರೆನ್ಸಿನೂ ಕೂಡ ಇದು ಈ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತೋರಿಸ್ತಾ ಇಲ್ಲ. ಸೊ ಯಾವುದೇ ಟ್ರಾನ್ಸ್ಪರೆನ್ಸಿನೂ ತೋರಿಸದೆ ನೀವು ಇಡೀ ಪ್ರ ಪ್ರಜಾಪ್ರಭುತ್ವ ಅಂತಂದ್ರೆ ಪ್ರಜಾಪ್ರಭುತ್ವ ಅಂತಂದ್ರೆ ಟ್ರಾನ್ಸ್ಪರೆನ್ಸಿ. ನೀವು ಪ್ರಜಾ ಪ್ರ ನೀವು ಸುಪ್ರೀಂ ಕೋರ್ಟ್ ಜಸ್ಟಿಸ್ ಮುಂದೆ ಚೀಫ್ ಜಸ್ಟಿಸ್ ಆಗ್ತಾ ಇದ್ದಾರೆ ಅವರು ಸೂರ್ಯಕಾಂತ್ ಅವ್ರು ಹೇಳ್ತಾರೆ, ನೀನು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾನ ನಂಬಬೇಕು ಅಂತ ಹೇಳ್ತಾರೆ. ಸೊ ಯಾರು ಪ್ರಜಾಪ್ರಭುತ್ವದಲ್ಲಿ ಯಾವುದನ್ನು ಬ್ಲೈಂಡ್ ಆಗಿ ಯಾವುದನ್ನು ನಂಬೋದಿಲ್ಲ. ಸೊ ಜಸ್ಟಿಸ್ ಸೂರ್ಯಕಾಂತ್ ಅವ್ರು ಈ ರೀತಿ ಹೇಳಿಕೆ ಕೊಟ್ರೆ ತೀರ್ಪು ಏನ್ ಬರುತ್ತೆ ಅಂತ ಹೇಳಿ ನಮ್ಗೆ ಗೊತ್ತಿದೆ. ಅವ್ರ ಹೇಳಿಕೆನೆ, ಅವರು ಏನು ತಮ್ಮ ವಾದ ಮಾಡ್ಬೇಕಾದ್ರೆ ಹೇಳಿಕೆನ ಏನ್ ದಾಖಲೆ ಮಾಡ್ತಾರೆ ಅದೇ ಅವ್ರ ತೀರ್ಪಾಗಿರುತ್ತೆ ಬಹುತೇಕ ಕಡೆ.
ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅವ್ರು ಏನು ಎಲ್ಲಿಗೆ ಹೋಗ್ ಎಲ್ಲಿಗೆ ಹೋಗ್ತಾ ಇದೆ ಅವರು ತೀರ್ಪು ಅಂತ ಹೇಳಿ. ಈಗ ಅವರು ತೀರ್ಪು ಕೊಟ್ರು, ಎಸ್ ಐ ಆರ್ ಸರಿ ಅಂತ ಕೊಟ್ರು ಅಥವಾ ತಪ್ಪು ಅಂತ ಕೊಟ್ರು, ಅದ್ರ it doesn't matter. So ಅಂತ ವ್ಯವಸ್ಥೆಯನ್ನ ಈ ಸುಪ್ರೀಂ ಕೋರ್ಟ್ ಇವತ್ತು ದೇಶಕ್ಕೆ ದೇಶದ ಮುಂದೆ ಇಟ್ಟಿದೆ. ಇಲ್ಲಿ ನೀವು ಬಹಳ ಸ್ಪಷ್ಟವಾಗಿ ಗಮನಿಸಬೇಕು, analysed voter deletion data E C I ಇದನ್ನ ನೀವು ಅನಲೈಸ್ ಮಾಡಿದ್ರೆ ಮಾರ್ಜಿನ್ಸ್ ಈಚ್ ಕಾನ್ಸ್ಟಿಟ್ಯೂನ್ಸಿ, ನಾನು ಆಗ್ಲೇ ಹೇಳಿದೆ pattern, unmistakable genuine living voters were removed. ಪ್ರತಿಯೊಬ್ಬ ಬದುಕಿರೋ ಮತದಾರರನ್ನ ಪ್ರತಿಯೊಬ್ಬ ಮತದಾರರನ್ನ ಪ್ರತಿಯೊಬ್ಬ ಮತದಾರರನ್ನ ಸಾಯಿಸ ಬದುಕಿರೋ ಮತದಾರನ ಸಾಯಿಸಿದ್ದಾರೆ, removed arbitrarily under S I R. So ಇಲ್ಲಿ ಕೆಲವರು ಅವ್ರು ಬಂದು ತಂದು ನಿಲ್ಸಿ ಅಂತ ಹೇಳಿ ನಿಲ್ಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಎಲ್ಲಿ ಹುಡುಕ್ತೀರಾ ಇವರನ್ನ? ಅವ್ರ ಲಿಸ್ಟ್ ಅನ್ನ ಅನೌನ್ಸ್ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳ್ತು. ನೀವು ಯಾರು ಡಿಲೀಟ್ ಮಾಡಿದಿರೋ ಅವ್ರ ಹೆಸರನ್ನ ಡಿಲೀ ಅನೌನ್ಸ್ ಮಾಡಿ, ಪಟ್ಟಿ ಹಾಕಿ ಅಂತ ಹೇಳ್ತು. ಆಗ್ತಾ ಎಸ್ ಐ ಇದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಯಾರ್ಯಾರನ್ನ ಡಿಲೀಟ್ ಮಾಡಿದೀವಿ ಅಂತ ಹೇಳಿದ್ರ, ಸತ್ತಿರೋರು ಯಾರು ಅಂತ ಹೇಳಿ ಹೇಳಿದ್ರ, ಅನೌನ್ಸ್ ಮಾಡಿದ್ರ? ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಸುಪ್ರೀಂ ಕೋರ್ಟ್ ಯಾಕೆ ಕೇಳಲಿಲ್ಲ? S I R was suppose to identify the remove illegal immigrants. Yes, Bangladeshi, Myanmar. ನನ್ಗೆ ಅವರು ನಮ್ಮರು ನಮ್ಮ ಬೆಳಗ್ಗೆ ಒಬ್ಬರು ಜ್ಯೋತಿಷಿ ಸ್ನೇಹಿತರು ಸಿಕ್ಕಿದ್ರು, ಬಾಂಗ್ಲಾದೇಶಿ ಬಾಂಗ್ಲಾದೇಶಿ, ಅವ್ರು ಬಹಳ ಪ್ರೀತಿ ಅವ್ರಿಗೆ ಬಾಂಗ್ಲಾದೇಶದ ಮೇಲೆ. ಆ ಬಾಂಗ್ಲಾದೇಶಿ ಬಾಂಗ್ಲಾದೇಶಿ. ಇದೇ ಆರ್ ಎಸ್ ಎಸ್ ನ ಮುಖಂಡ, ಆರ್ ಎಸ್ ಎಸ್ ನ ಚೀಫ್ ಮೋಹನ್ ಭಾಗವತ್ ಹೇಳ್ತಾರೆ, ಅಖಂಡ ಭಾರತ್, ಅಖಂಡ ಭಾರತ್, ಅಖಂಡ ಭಾರತ್, ಅಖಂಡ ಭಾರತ್ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಅಖಂಡ ಭಾರತ್ ಅಂತ ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬ ಆರ್ ಎಸ್ ಎಸ್ ನ ಎಲ್ಲರೂ ಕೂಡ ಅಖಂಡ ಭಾರತ್ ಅಂತ. ಅಖಂಡ ಭಾರತದಲ್ಲಿ ಎಲ್ಲಿ ಯಾರು ಬಾಂಗ್ಲಾದೇಶಿ? ಅಖಂಡ ಭಾರತದಲ್ಲಿ ಯಾರು ಪಾಕಿಸ್ತಾನಿ? ಅಖಂಡ ಭಾರತದಲ್ಲಿ ಯಾರು ನೇಪಾಳಿ? ಎಲ್ಲ ಒಂದೇ. ಸೊ ನೀವು ಅಖಂಡ ಭಾರತ ಸ್ಥಾಪನೆ ಮಾಡಕ್ ಹೋಗೋರು ಯಾಕೆ ನೀವು ಬಾಂಗ್ಲಾದೇಶಿ ಬಗ್ಗೆ ಮಾತಾಡ್ತಾ ಇದ್ದೀರಾ? ಜನಗಳನ್ನ ಹೆಂಗೆ ಗುಂಬ್ರಾ ಗೂಬೆ ಮಾಡ್ತಾರೆ, ಗೂಬೆ ಮಾಡ್ತಾರೆ, ಹೆಂಗ್ ಗೂಬೆ ಮಾಡಿ ಅವ್ರನ್ನ ಗೂಬೆ ಕೂರಿಸ್ತಾವ್ರ ಮೇಲೆ ಅಂದ್ರೆ ಇದೆ ಇದೆ ಅಖಂಡ ಭಾರತ ಅಂತ ಆ ಕಡೆ ಹೇಳ್ತಾರೆ, ಈ ಕಡೆ ಇಲ್ಲಿ ದ ಬಾಂಗ್ಲಾದೇಶಿ ಅಂತ ಹೇಳ್ತಾರೆ. ಮಾರ್ಜಿನ್ಸ್, ವ್ಯಕ್ತಿಯ ಮಾರ್ಜಿನ್ಸ್ ನೀವು ಗಮನಿಸಿದ್ರೆ ಮಯನ್ಮಾರ್, ನೇಪಾಲ್ ಎಲ್ಲ ಕಡೆಯಿಂದ, but in the entire data ನೀವು ನೋಡಿದ್ರೆ ನೀವು ಎಲೆಕ್ಷನ್ ಇದು ನಾವು ಯಾರೋ ಹಾಕಿರ್ತಕ್ಕಂಥಲ್ಲ, Election Commission of India, not even the illegal immigrant was found. ಒಬ್ಬನೇ ಒಬ್ಬ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಒಬ್ಬನೇ ಒಬ್ಬ ಇಮಿಗ್ರೆಂಟ್ ಬಾಂಗ್ಲಾದೇಶಿ, ಪಾಕಿಸ್ತಾನಿ, ಮಯನ್ಮಾರ್, ನೇಪಾಳದ ಒಬ್ಬನೇ ಒಬ್ಬ ಇದಾನೆ ಅಂತ ತೋರಿಸ್ಲಿಲ್ಲ, ಹೇಳಲಿಲ್ಲ ಅವರು. ಯಾಕೆ? What actually happened was wholesale, wholesale ಅದು ಹೋಲ್ಸೇಲ್ ಅಲ್ಲಿ ವೋಟರ್ ಕಿತ್ತಾಕೋದು. Remove poor and vulnerable voters who were suffering under the N D A. After striking them of polls, they prevented whoever left them from voting and then walked away with a fully staged manner. ಪೂರ್ತಿ ಅವರ ಮನೆಗೆ ಹೋಗಿರ್ತಾರೆ, ಮನೆಗೆ.
ಇದು ಮದರ್ ಆಫ್ ಡೆಮಾಕ್ರಸಿ. ಸೊ ಈ ಇದನ್ನ ನಾವು ಸರಿ ಮಾಡ್ಲಿಲ್ಲ ಅಂತಂದ್ರೆ, ಬ್ರೆಜಿಲ್ ಬ್ರೆಜಿಲ್ ಮಾಡೆಲ್ಗಳನ್ನ ಫೋಟೋ ಹಾಕೊಂಡು ನಾವು ಎಲೆಕ್ಷನ್ ಗೆಲ್ಲಿಸ್ತೀವಿ ಅಂತಂದ್ರೆ, ಸೊ ಇದು ವಿನ್ನಿಂಗ್ ಎಲೆಕ್ಷನ್ಸ್ ಫಾರ್ ಎವರ್. ಇದು ಯಾವತ್ತೂ ಎಲೆಕ್ಷನ್ ಯಾವ ಕಾಂಗ್ರೆಸ್ ಆಗ್ಲಿ ಯಾವುದೇ ಪಕ್ಷ ಎಲೆಕ್ಷನ್ ಹೋಗ್ಬಾರ್ದು. ಇನ್ನ ನೀವು ಇದನ್ನ ಸರಿ ಮಾಡೋವರೆಗೂ ಎಲೆಕ್ಷನ್ ಹೋಗ್ಬಾರ್ದು. This is the reality. So ಈ ರಿಯಾಲಿಟಿ ಅರ್ಥ ಆಗೋವರೆಗೂ ಎಲೆಕ್ಷನ್ ಹೋಗ್ಬಾರ್ದು. ಸೊ ಇದನ್ನ ಯಾರು ಹೋರಾಟ ಮಾಡ್ತಾರೆ? ಎಲ್ಲ ಎಲೆಕ್ಷನ್ ಕಮಿಷನ್ ವಿರುದ್ಧ ಮಾತನಾಡೋರು ಯಾರು? ರಾಹುಲ್ ಗಾಂಧಿ ಮಾತನಾಡ್ತಾರೆ, ಅವ್ರನ್ನ ನಾವು ಪಪ್ಪು ಅಂತ ಹೇಳ್ತೀವಿ, ಅವ್ರನ್ನ ನ್ಯಾಷನಲ್ ಚೈಲ್ಡ್ ಅಂತ ಅಂತ ಹೇಳ್ತೀವಿ. ಇನ್ನ ಉಳಿದವರು ಎಲೆಕ್ಷನ್ ಕಮಿಷನ್ ಎಲೆಕ್ಷನ್ ಹೋಗೋದೇ ಬೇಡ ರಾಹುಲ್ ಗಾಂಧಿ ಅಂದ್ರೆ ತೇಜಸ್ವಿ ಯಾದವ್ ಅಂತವ್ರು ತೇಜಸ್ವಿ ಯಾದವ್ ಅಂತವ್ರು ಎಲೆಕ್ಷನ್ ಕುಣ್ಕೊಂಡು ಕುಣ್ಕೊಂಡು ಹೋಗ್ತಾರೆ. ಇವತ್ತವರೆಗೂ ಆ ಮನುಷ್ಯನ್ಗೆ J D U J R J D ಪಕ್ಷದ ನಾಯಕ ಆತ ಇದುವರೆಗೂ ಒಂದೇ ಒಂದು ಕಮೆಂಟ್ ಮಾಡಿಲ್ಲ, ಒಂದು ಟ್ವೀಟ್ ಮಾಡಿಲ್ಲ, ಒಂದು ಹೇಳಿಕೆ ಕೊಟ್ಟಿಲ್ಲ ಎಲೆಕ್ಷನ್ ಬಗ್ಗೆ. ಎಲೆಕ್ಷನ್ ಹೋಗ್ಬೇಡ ಅಂತ ಹೇಳಿದ್ರು ಹೋದ ಆತ, ಕರ್ಕೊಂಡೋದ ಎಲ್ಲರನ್ನು, ತಾನು ಮುಳುಗ್ದ, ಎಲ್ಲರನ್ನೂ ಮುಳುಗಿಸ್ದ. ಎಲೆಕ್ಷನ್ ಬೈಕಾಟ್ ಮಾಡ್ಬೇಕು ಅಂತ ಹೇಳಿ ಇವತ್ತು ನೀವು ವೋಟ್ ಚೋರಿ ಬಗ್ಗೆ ಮಾತನಾಡ್ತಾರವ್ರು. ಇವತ್ತೆಲ್ಲ ಏನ್ ನಿಮ್ ಸ್ಟ್ಯಾಂಡ್ ಇತ್ತು? ಹದಿನೈದು ದಿನ ರ್ಯಾಲಿ ಮಾಡಿದ್ರು ಇವರು, ಕಾಂಗ್ರೆಸ್ ಮತ್ತೆ ಜೆ ಡಿ ಯು. ಹದಿನೈದು ದಿನ ರ್ಯಾಲಿ ಆದ್ಮೇಲೆ ರಾಹುಲ್ ಗಾಂಧಿ ಸೈಲೆಂಟ್ ಆಗಿ ಕೂತ್ಕೊಂಡ್ರು. ಇನ್ನ ಈ ಇದೇ ನಾಗ ಇದೇ ತನ್ನ ಯಾದವ್ ಮತ್ತೆ ಬೇರೆ ಬೇರೆ ಕಡೆ ಹೋಗಿ ಸುತ್ತದ. Bihar Congress sorry J D S ಬಿಜೆಪಿನ ಬೈಕೊಂಡು ನಿತೀಶ್ ಕುಮಾರ್ ಬೈಕೊಂಡು ಸುತ್ತದ. ಸೊ ಅಲ್ಲಿ ವೋಟ್ ಚೋರಿಯ ಟೆಂಪೋ ಏನ್ ಕ್ರಿಯೇಟ್ ಆಗಿತ್ತು ಅದು ಡಿಫ್ಯೂಸ್ ಆಗೋಯ್ತು. ಸೊ ರಾಹುಲ್ ಗಾಂಧಿ ಹಾಕೊಟ್ಟಂತಹ ರೂಟ್ ಚೇಂಜ್ ಆಗೋಯ್ತು. ಸೊ ಆಮೇಲೆ ಎಲೆಕ್ಷನ್ ಘೋಷಣೆ ಆಯ್ತು, ವೋಟ್ ಶೀಟ್ ಶೇರಿಂಗ್ ಬಗ್ಗೆ ಗಲಾಟೆ ಶುರು ಆಯ್ತು, ಎಲೆಕ್ಷನ್ಗೆ ಹೋದ್ರು. ಈ ರೀತಿ ಮಕಾಡೆ ಮಲ್ಕೊಂಡ್ರು. ಸೊ ಇದು ಈ ಈ ಸ್ಥಿತಿ ಬೇ ಈ ಎಂಬಾರಸ್ಮೆಂಟ್ ಬೇಡವೇ ಬೇಡ ಅಂತ ಹೇಳಿ ಡಿಸೈಡ್ ಆದ್ರೂ ಕೂಡ ಈಗ ತೇಜಸ್ವಿ ಯಾದವ್ಗೆ ಮುಖ ಇಲ್ಲ ಮಾತನಾಡಕ್ಕೆ. ಏನಂತ ಮುಖ ಮಾತಾಡ್ತಾರೆ? ಎಲೆಕ್ಷನ್ ಕರೀತಾರೆ ಅಂತ ಗೊತ್ತಿದ್ದು ಗೊತ್ತಿದ್ದು ಕದಿ ನೀವು ಕಳ್ಳ ಇದ್ದಾನೆ ಪಕ್ಕದಲ್ಲಿ ಅಂತ ಗೊತ್ತಿದ್ರು ನೀವು ಮನೆ ಬೀಗ ಹಾಕಲ್ಲ ಹಾಗೆ ಹೋಗ್ತೀರಾ ಅಂತಂದ್ರೆ ಕತ್ಕೊಂಡು ಹೋಗುವಂತ ಓಪನ್ ಆಗಿ ಬಿಡೋದು ನೀವು. ಸೊ ನೀವು ಮನೆ ತೆಗೆದ್ರೆ ಕತ್ಕೊಂಡು ಹೋಗ್ತಾರೆ, ಎಲ್ಲಾನು ಲೂಟಿ ಮಾಡ್ಕೊಂಡು ಹೋಗ್ತಾರೆ, ಏನು ಎಲ್ಲ ಬಿಟ್ಟು ನಿಮ್ಗೇನು ಇಡದಂಗ್ ಹೋಗ್ತಾರೆ. ಸೊ ಒಂದ್ ಕಡೆ ನೀವು ವೋಟ್ ಚೋರಿ ಬಗ್ಗೆ ಮಾತನಾಡ್ತೀರಾ, ಎಲೆಕ್ಷನ್ ಚೋರಿ ಬಗ್ಗೆ ಮಾತಾಡ್ತೀರಾ, ಇನ್ನೊಂದ್ ಕಡೆ ಎಲೆಕ್ಷನ್ಗೆ ಹೋಗ್ತೀರಾ. ಸೊ ಈ ಡಬಲ್ ಸ್ಟ್ಯಾಂಡರ್ಡ್ ಇದೆಯಲ್ಲ, ಸೊ ಈ ಡಬಲ್ ಸ್ಟ್ಯಾಂಡರ್ಡ್ ಬಿಡೋವರೆಗೂ ವಿರೋಧ ಪಕ್ಷಗಳನ್ನ ಕಾಪಾಡೋಕೆ ಯಾರ ಕೈಲೂ ಸಾಧ್ಯವಿಲ್ಲ. ಸೊ ಅವ್ರು ಏನಾರು ಆಗ್ಲಿ, ಅವ್ರು ಎಲ್ಲಾರು ಯಾವ ಸಮುದ್ರಲ್ಲಾದ್ರೂ ಬಿದ್ದು ಸಾಯ್ಲಿ ಅವರು, ಆದ್ರೆ ನಮ್ ದೇಶನ, ನಮ್ ದೇಶದ ಪ್ರಜಾಪ್ರಭುತ್ವನ, ನಮ್ ಚುನಾವಣೆ ವ್ಯವಸ್ಥೆಯನ್ನ ಉಳಿಸ್ಕೋಬೇಕು ಅಂದ್ರೆ ನಾವು ನಾವುಗಳು ಮಾತನಾಡ್ಬೇಕು. ನಮ್ಮಂತ ಪತ್ರಕರ್ತರು, ಜವಾಬ್ದಾರಿಯುತ ಒಬ್ಬ ಎಂಜಿನಿಯರ್, ಜವಾಬ್ದಾರಿಯುತ ಒಬ್ಬ ಟೀಚರ್, ಜವಾಬ್ದಾರಿಯುತ ಒಬ್ಬ ಪ್ರೊಫೆಸರ್, ಜವಾಬ್ದಾರಿಯುತ ಒಬ್ಬ ಕಸ ಗುಡಿಸೋನು ಅವನು ಕೂಡ ಮಾತಾಡ್ಬೇಕು. ಸೊ ಅಂಥವ್ರು ಕೂಡ ಇವತ್ತು ಎಲ್ಲರೂ ಮಾತನಾಡಿದಾಗ ಮಾತ್ರ ಈ ದೇಶದ ಪ್ರಜಾಪ್ರಭುತ್ವ ಉಳಿಯುತ್ತೆ. ಇದು ಬಹಿರಂಗವಾಗಿ ವೋಟ್ ಚೋರಿ ಆಗ್ತಾ ಇದೆ. ಸೊ ಈ ವೋಟ್ ಚೋರಿ ನಿಲ್ಬೇಕು.
ನಿರ್ವಾಧ ಪ್ರಜಾಪ್ರಭುತ್ವ ಉಳಿಬೇಕು. ಇನ್ನು ಸಾಕಷ್ಟು ಮಾಹಿತಿಗಳಿದ್ರೆ ನಿಮ್ಗೆ ಕೊಡ್ತಾ ಇರ್ತೀನಿ. ಹಲವು ಅಧ್ಯಯನಗಳನ್ನ ಮಾಡಿ, ಸಂಶೋಧನೆಗಳನ್ನ ಮಾಡಿ ನಿಮ್ಮ ಮುಂದೆ ಇಡ್ತಾ ಇರ್ತೀವಿ ಸತ್ಯದ ಮಾಹಿತಿಗಳು. ಎಲ್ಲ ನನಗೆ ತುಂಬಾ ಜನ ಮಹಿಳಾ ಪತ್ರಕರ್ತರು ಕೇಳಿದ್ರು. ಸೊ ಅವ್ರಿಗೆ ಈ ಪೋಸ್ಟ್, ಈ ವಿಡಿಯೋ ಏನು ಅಂತಂದ್ರೆ, ವೋಟ್ ಚೋರಿ ಯಾಕೆ ಮಹಾಗಠಬಂಧನ್ ಗೆಲ್ಲಿಲ್ಲ, ಮಹಾಗಠಬಂಧನ್ ಯಾಕೆ ಕೇಳಿಲ್ಲ ಅಂದ್ರೆ ನೂರ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಆಗಿರ್ತಕ್ಕಂಥ ಕಳ್ಳತನ ನೋಡ್ಕೊಳ್ಳಿ. ನಮಸ್ಕಾರ.